Hi friends, welcome to my YouTube channel. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಬಂದು ಅರಿಶಿನ ಎಲೆಯ ಕಡುಬು, ಸ್ವೀಟ್ ಕಡುಬು ಅಂತಾರೆ ಇದನ್ನು. ಸೊ ಇದನ್ನು ಜಾಸ್ತಿ ಮಾಡುವಂಥ ಜಾಗಗಳು ಬಂದು ಮಂಗಳೂರು ಮತ್ತು ಉಡುಪಿ. ಸೊ ನಮ್ಮ ಬೆಂಗಳೂರಲ್ಲೂ ಮಾಡ್ತಾರೆ. ಸೊ ಇದನ್ನು ಅರಿಶಿನ ಎಲೆಯಿಂದ ಮಾಡುವಂಥ ಸಿಹಿ ಆಗಿರ್ತದೆ ಇದು. ಸೊ ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಸಿಹಿ ಕಡುಬು ಮಾಡೋದಕ್ಕೆ ನಮಗೆ ಬೇಕಾಗಿರೋದು ರೆಡ್ ರೈಸು. ಇದು ಕೆಂಪು ಅಕ್ಕಿ ಅಂತ, ಇದನ್ನು ಕುಚ್ಚಲಕ್ಕಿ ಅಂತಲೂ ಕರೀತಾರೆ. ಈ ಅಕ್ಕಿಯನ್ನು ಜಾಸ್ತಿ ಉಪಯೋಗ ಮಾಡೋದು ಮಂಗಳೂರಲ್ಲಿ ಮತ್ತು ಉಡುಪಿ, ಕೇರಳದವರು ಮಾಡುವಂಥದ್ದು. ಏಕೆಂದರೆ ಇದರಲ್ಲಿ ಅವ್ರು ಅನ್ನ ಮಾಡ್ಕೊಳ್ತಾರೆ ಮತ್ತು ತುಂಬ ವೆರೈಟಿ ಆಫ್ ರೆಸಿಪೀಸ್ ಮಾಡ್ತಾರೆ. ಇದರಿಂದ ಗಂಜಿ ಮಾಡ್ಕೊಳ್ಬೋದು, ರೊಟ್ಟಿ, ಮುಟ್ಲಿ ಅಂತ ಮಾಡ್ತಾರೆ. ಸೊ ನಾನಾ ಥರದ ಅಡುಗೆಗಳನ್ನ ಈ ಅಕ್ಕಿನ ಮಾಡ್ತಾರೆ. ಮತ್ತು ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವೇನು ವೈಟ್ ರೈಸು ಬೆಳ್ತಿಗೆ ಅಕ್ಕಿ ತಿಂತೀವಲ್ಲ, ಅದಕ್ಕಿಂತ ತುಂಬ ಒಳ್ಳೆಯದು ಈ ಅಕ್ಕಿ. ಸೊ ಈ ಅಕ್ಕಿನ ನಾನು ರಾತ್ರಿ ಎಲ್ಲ ನೆನೆಸಿದ್ದೀನಿ, ಒಂದು 8 ಅವರ್ ನೆನೆಸ್ಕೊಂಡಿದ್ದೀನಿ ನೋಡಿ. ನೆನೆಸ್ಕೊಂಡು ಈಗ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ಳೋಣ. ಸೊ ಇದಕ್ಕೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ನೀರನ್ನು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು. ನೋಡಿ, ರುಬ್ಬಾಗಿದೆ. ರುಬ್ಬಿದ ನಂತರ ಈ ಥರ ಇರುತ್ತೆ. ಸೊ ಇದು ಫೈನ್ ಪೇಸ್ಟಾಗಿ ನಾನು ಮಾಡ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ಇದನ್ನೊಂದು ಪ್ಯಾನ್ಗೆ ಹಾಕ್ಕೊಂಡು, ಇದು ಸ್ವಲ್ಪ ತೆಳುವಾಗಿರೋದ್ರಿಂದ ನಾವು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕು. ಜಸ್ಟು ಸ್ವಲ್ಪ ಬೆಚ್ಚಗೆ ನಾವು ಮಾಡಿಕೊಂಡ್ರೆ ಸಾಕು, ಅದು ಬೇಗ ಗಟ್ಟಿಯಾಗಿಬಿಡುತ್ತೆ. ಒಂದು ಸಿಮ್ಮಲ್ಲಿ ಸಣ್ಣ ಉರಿಯಲ್ಲಿಟ್ಟು ಒಂದು 5-10 ನಿಮಿಷ ಅದನ್ನು ಕೈ ಆಡಿಸಿದ್ರೆ ಸಾಕು, ಬೇಗ ಗಟ್ಟಿ ಆಗಿಬಿಡುತ್ತೆ. ಇದಕ್ಕೆ ನೀವು ಈಗ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ಹಿಟ್ಟು ಅದು ನಾವೇನು ಹಾಕಿಲ್ಲಲ್ವ, ಹಾಗಾಗಿ ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಆಯ್ತು ಇದು. ಇಷ್ಟು ಗಟ್ಟಿ ಆದರೆ ಸಾಕಿದು. ತುಂಬ ಗಟ್ಟಿ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಯಾಕಂದರೆ ಇದನ್ನು ನಾವು ನೆಕ್ಸ್ಟು ತಿರ್ಗಾ ಸ್ಟೀಮ್ ಮಾಡಬೇಕಾಗಿರೋದ್ರಿಂದ ಜಾಸ್ತಿ ಬೇಯಿಸ್ಕೋಬೇಕಂತ ಏನಿಲ್ಲ. ಸ್ವಲ್ಪ ನಮಗೆ ಎಷ್ಟು ಹದ ಬೇಕೋ ಅಷ್ಟು ಬೇಯಿಸ್ಕೊಂಡ್ರೆ ಸಾಕಿದು. ಆದರೆ ಇದನ್ನು ಸಣ್ಣ ಉರಿಯಲ್ಲೇ ನೀವು ಸ್ಟೀಮ್ ಮಾಡಿ ಬೇಯಿಸ್ಕೊಳ್ಬೇಕು. ಇದು ರೆಡಿ ಆಗಿದೆ ಈಗ. ಸೊ ಈಗ ನಾವು ಸಿಹಿ ಕಡುಬಿಗೆ ಏನೆಲ್ಲ ಐಟಮ್ಸ್ ಹಾಕಬೇಕು ರೆಸಿಪಿಗೆ ಅಂತ ನೋಡೋಣ ಬನ್ನಿ. ಸೊ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು ಹಸಿ ತೆಂಗಿನಕಾಯಿ. ಸೊ ನಾನು 2 ಬೌಲ್ ತೊಗೊಂಡಿದ್ದೀನಿ, 2 ಬಟ್ಲು ಹಸಿ ತೆಂಗಿನಕಾಯಿ ತುರಿ, ಮತ್ತು ಬೆಲ್ಲ 1 ಬಟ್ಲು. ಇದು ನಾನು ಸ್ಕ್ರೇಪ್ ಮಾಡ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ ಪುಡಿ. ಇಷ್ಟೇ ಮೂರೇ ಐಟಮಿಂದ ಮಾಡುವಂಥ ರೆಸಿಪಿ ಆಗಿರುತ್ತೆ ಇದು. ಹಿಟ್ಟನ್ನು ನಾವು ಆಗಲೇ ಮುಂಚೆನೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ನೋಡಿ, ಇಷ್ಟು ಗಟ್ಟಿಯಾಗಿ ಮಾಡಿಕೊಂಡ್ರೆ ಸಾಕು.
ಇವಾಗ ಮಿಶ್ರಣವನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ತುರಿದಿರೋ ತೆಂಗಿನಕಾಯಿ 2 ಬೌಲ್ ಹಾಕ್ಕೊಳ್ಳೋಣ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನು 2 ಬೌಲ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅದಕ್ಕೆ 1 ಬೌಲು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ನಾನು ಸ್ಕ್ರೇಪ್ ಮಾಡ್ಕೊಂಡಿರೋ ಅಂಥದ್ದು. ಮತ್ತು ಏಲಕ್ಕಿ ಇದನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೀವು ಕೈಯಲ್ಲೂ ಮಾಡ್ಕೊಳ್ಬೋದು. ಕೈಯಲ್ಲಿ ಮಾಡಿಕೊಂಡ್ರೆ ಎಲ್ಲ ತುಂಬ ಇನ್ನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸ್ಪೂನಲ್ಲಿ ಮಾಡಿಕೊಂಡ್ರೆ ಇಷ್ಟು ಈ ಥರ ಮಿಕ್ಸ್ ಆಗುತ್ತೆ. ಏಕೆಂದರೆ ಬೆಲ್ಲ ಆಗಿರೋದ್ರಿಂದ ಬೇಗ ಕರಗುತ್ತೆ. ನಾವು ತುಂಬ ಜಾಸ್ತಿ ಮಿಕ್ಸ್ ಮಾಡಬೇಕಂತ ಏನಿಲ್ಲ, ಹದವಾಗಿ ಮಿಕ್ಸ್ ಮಾಡಿದರೆ ಸಾಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಒಳ್ಳೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ನಮಗೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ರೆಡಿ ಆಗಿದೆ. ಇವಾಗ ಅರಿಶಿನ ಎಲೆ ತೊಳೆದಿರೋದು ತೊಗೊಳ್ಳೋಣ. ನೋಡಿ, ಚೆನ್ನಾಗಿ ತೊಳೆದು ಇದನ್ನು ಇವಾಗ ಒರೆಸ್ಕೊಳ್ಳೋಣ. ಒರೆಸ್ಕೊಂಡು ಸ್ಟಾರ್ಟ್ ಮಾಡೋಣ. ನೋಡಿ, ತೊಳೆದು ಒರೆಸ್ಕೊಂಡಿರೋ ಅರಿಶಿನ ಎಲೆ ಇದು. ಇದು ನಮ್ಮ ಮನೆಯಲ್ಲೇ ಬೆಳೆದಿರೋ ಅಂಥ ಅರಿಶಿನ ಎಲೆ. ಸೊ ನಿಮ್ಗೆ ಔಟ್ಸೈಡ್ ಇದು ಸಿಗುತ್ತೆ, ಮಾರ್ಕೆಟಲ್ಲೂ ಸಿಗುತ್ತೆ. ಸ್ಪೆಷಲಾಗಿ ಇದು ಮಂಗಳೂರು ಸೈಡು ಮತ್ತು ಉಡುಪಿ ಸೈಡ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಮಂಗಳೂರು ಸ್ಟೋರ್ ಅಂತ ಇದೆ. ನಿಮಗೆ ಮಂಗಳೂರು ಸ್ಟೋರಲ್ಲಿ ನಿಮ್ಗೆ ಈ ಥರ ಎಲೆಗಳೆಲ್ಲ ಅವಶ್ಯಕತೆ ಇರೋದು ಐಟಮ್ಸ್ ಎಲ್ಲ ಸಿಗುತ್ತೆ. ಮಂಗಳೂರು ಸ್ಟೈಲ್ ಅಡುಗೆ ಮಾಡುವಂಥವ್ರಿಗೆ ಅಲ್ಲಿ ಮಂಗಳೂರು ಕಡೆಯಿಂದ ಏನೇನು ಅವರು ಸ್ಪೆಷಲಾಗಿ ಮಾಡ್ತಾರಲ್ವ ಐಟಮ್ಸು, ಅಂಥವ್ರಿಗಂತಲೇ ಅಲ್ಲಿ ಇಟ್ಟಿರ್ತಾರೆ. ಅರಿಶಿನ ಎಲೆ ನೋಡಿ, ಈ ಥರ ಇರುತ್ತೆ ಅರಿಶಿನ ಎಲೆ. ನೋಡಿ, ಚೆನ್ನಾಗಿ ತೊಳೆದು ಒರೆಸ್ಕೊಂಡಿದ್ದೀನಿ. ಈ ಥರ ಬರುತ್ತೆ ನೋಡಿ. ಇದ್ರ ಸುವಾಸನೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮೇನಾಗಿ ಇದ್ರ ಸುವಾಸನೆಗಾಗಿಯೇ ಅರಿಶಿನ ಎಲೆ ಕಡುಬನ್ನ ತಿನ್ನೋಕೆ ಇಷ್ಟಪಡ್ತಾರೆ ಎಲ್ಲರೂ. ನೋಡಿ, ಇಷ್ಟು ಥರ ಇದೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ನೋಡಿ, ಇಷ್ಟು ಹಿಟ್ಟನ್ನು ತಗೊಳ್ಳಿ. ಇದು ನಾವು ಮುಂಚೆನೇ ರೆಡಿ ಮಾಡಿಕೊಂಡ್ವಲ್ಲ, ಸೊ ಇದನ್ನು ಈ ಥರ ತಟ್ಕೋಬೇಕು ಎಲೆ ಮೇಲೆ ಹಾಕ್ಕೊಂಡು. ನಿಮ್ಗೆ ಬೇಕಾದ್ರೆ ನೀರು ಬೇಕಾದರೂ ಹಾಕ್ಕೊಳ್ಬೋದು. ಏನಾದರೂ ನಿಮಗೆ ಸ್ವಲ್ಪ ತೆಳು ಬೇಕಾದರೆ ತಟ್ಟುವಾಗ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇಡೀ ಎಲೆಗೆ ಸ್ಪ್ರೆಡ್ ಮಾಡಬೇಕು ಇದನ್ನು. ನೋಡಿ, ಈ ಥರ ಇಡೀ ಎಲೆಗೆ ಸ್ಪ್ರೆಡ್ ಮಾಡಿಕೊಂಡು ಇವಾಗ ನಾವು ಇದಕ್ಕೆ ರೆಡಿ ಮಾಡ್ಕೊಂಡಿರೋಂಥ ಮಿಶ್ರಣ ಹಾಕೋಣ. ಸೊ ಇದು ಈ ಥರ ಹಿಂಗೆ ಮಧ್ಯೆ ಹಾಕ್ಬೇಕು ನಾವು. ಮಧ್ಯೆ ಹಾಕಿದರೆ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಫುಲ್ ಎಲೆಗೂ ಸ್ಪ್ರೆಡ್ ಮಾಡ್ಕೊಳ್ಬೋದು, ಬಟ್ ಮಧ್ಯೆ ಹಾಕಿದರೆ ಚೆನ್ನಾಗಿರುತ್ತೆ ಇದು. ನೋಡಿ, ಹಿಂಗೆ ತುಂಬ ಹಾಕ್ಬಾರ್ದು, ಸ್ವಲ್ಪ ಹಾಕಿ. ನೋಡಿ, ಈ ಥರ ಇದ್ರಲ್ಲಿ ಬರೀ ಬೆಲ್ಲ, ಏಲಕ್ಕಿ ಮತ್ತು ತೆಂಗಿನ ತುರಿ ಇದೆ, ಹಸಿ ತೆಂಗಿನ ತುರಿ. ನೀವು ಬೇಕಾದ್ರೆ ಒಣ ತೆಂಗಿನಕಾಯಿಂದನೂ ಮಾಡ್ಬೋದು, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ನೋಡಿ, ಇಷ್ಟು ಹಾಕಬೇಕು. ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲೆ ಇದೆಲ್ಲ ಈಗ ತೆಗೆದು ಹಿಂಗೆ ಫೋಲ್ಡ್ ಮಾಡಬೇಕು. ಸೊ ಇದು ಎಲೆ ಉದ್ದ ಇರೋದ್ರಿಂದ ನೋಡಿ ಇಷ್ಟು ಉದ್ದ ಬರುತ್ತೆ. ಈ ಥರ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಇಷ್ಟೇ ಈ ಥರ ಇರುತ್ತೆ ನೋಡಿ. ಈಗ ಅದೇ ಥರ ಉಳಿದಿರೋನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇನ್ನೊಂದು ಥರ ಬಂದುಬಿಟ್ಟು ನೀವು ಆ ಥರ ಒಂದು ಈ ಥರ ಒಂದು ಫೋಲ್ಡ್ ಆದರೆ ಇದೇ ಎಲೆನ ನೀವು ಈ ಥರನೂ ಮಡ್ಚ್ಬೋದು. ನೋಡಿ, ಈ ಥರ ಹಿಂಗೂ ಮಡ್ಚ್ಬೋದು ನೀವು. ಇದು ಒಂಥರ ಡಿಫ್ರೆಂಟ್ ಚೆನ್ನಾಗಿರುತ್ತೆ. ನೋಡಿ, ತಿನ್ನಲಿಕ್ಕೂ ಈಸಿ ಆಗುತ್ತೆ ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇದು ಈ ಥರ ಫೋಲ್ಡು, ಇದು ಬಂದುಬಿಟ್ಟು ಉದ್ದ ಇರುತ್ತೆ, ಇದು ಅರ್ಧ ಥರ ಬರುತ್ತೆ. ಇದು ನೀವು ಕಟ್ ಮಾಡಿ 2 ಪೀಸ್ ಮಾಡ್ಬೋದು, ಬಟ್ ಇದು ಡೈರೆಕ್ಟಾಗಿ ಒಂದು ಪೀಸ್ ಇರುತ್ತೆ. ನೋಡಿ, ಈ ಥರ. ಇದು ಇನ್ನೊಂದು ಥರ, ಈ ಥರ ಎರಡು ಥರ ನೀವು ಮಾಡ್ಕೊಳ್ಬೋದು. ಈಗ ಇದನ್ನು ಬೇಯಕ್ಕಿಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನನ್ನ ಹತ್ರ ಸ್ಟೀಮರ್ ಇದೆ. ಸೊ ಇದರಲ್ಲಿ ನಾನು ಸ್ಟೀಮ್ ಮಾಡ್ಕೊಳ್ತೀನಿ ಇವಾಗ. ಇದು ಪ್ರೆಸ್ಟೀಜ್, ಅದಕ್ಕೊಂದು 2 ಲೋಟ ನೀರು ಹಾಕ್ಬಿಟ್ಟು ಮುಂಚೆನೇ ಬಿಸಿ ಮಾಡೋಕೆ ಇಟ್ಬಿಟ್ರೆ ನಾವು ರೆಡಿ ಮಾಡ್ಕೊಳ್ತಿರ್ಬೇಕಾದ್ರೆ ಬೆಸ್ಟು. ಸೊ ಇದು ಬಿಸಿ ಆದಮೇಲೆ ಇವಾಗ ಇಡೋಣ. ಈಗ ಇದರೊಳಗಡೆ ಈ ಥರ ಇಡ್ಲಿ ಪಾತ್ರೆ ಇಟ್ಬಿಡೋಣ. ಇಡ್ಲಿ ಪಾತ್ರೆ ಇಟ್ಟು ಸ್ಟೀಮ್ ಮಾಡೋಣ. ನೋಡಿ, ರೆಡಿಯಾಗಿದೆ. ಇದನ್ನ ಇವಾಗ ನಾವು ಸ್ಟೀಮ್ ಮಾಡೋಕ್ಕೆ ಇಡಬೇಕು. ನೋಡಿ, ಈ ಥರ ಸ್ಟಫಿಂಗ್ ಆದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಇದನ್ನು ನಾವು ಸ್ಟೀಮ್ ಮಾಡೋಣ ಇವಾಗ. ಇದನ್ನು ಒಂದೊಂದೇ ಇಡೋಣ. ನೋಡಿ, ಈ ಥರ ಈ ಥರ ಇಡಬೇಕು. ನೋಡಿ, ಈ ಥರ ಇಡಬೇಕು. ಒಂದ್ರ ಮೇಲೊಂದು ಗ್ಯಾಪ್ ಕೊಟ್ಕೊಂಡು ಇಡೋಣ. ಈಗ ಇದನ್ನು ನೋಡಿ ಈ ಥರ ಇಟ್ಕೊಳ್ಳಿ. ಸೊ ಈ ಥರ ಇಟ್ಬಿಟ್ಟು ಇವಾಗ ಕ್ಲೋಸ್ ಮಾಡೋಣ. ಒಂದು 20 ಮಿನಿಟ್ಸ್ ಸಾಕು, 15 to 20 minutes ಸಾಕು, ರೆಡಿ ಆಗುತ್ತೆ. ಈಗ ಓಪನ್ ಮಾಡಿ ನೋಡೋಣ. ನೋಡಿ, ರೆಡಿ ಆಗ್ತಾ ಇದೆ. ನೋಡಿ, ಸ್ಟೀಮ್ ಆಗ್ತಾ ಇದೆ ಚೆನ್ನಾಗಿದು.
ಅರಿಶಿನ ಎಲೆಯ ಕಡುಬು ರೆಡಿಯಾಗಿದೆ. ನೋಡಿ, ಈಗ ಬೆಂದಾಗ ಈ ರೀತಿ ಕಾಣುತ್ತೆ. ಅದರ ಬಣ್ಣ ಹಸಿರು ಬಣ್ಣದಿಂದ ಕಂಪ್ಲೀಟಾಗಿ ಯೆಲ್ಲೋ ಕಲರಾಗಿ ಚೇಂಜ್ ಆಗುತ್ತೆ. ಹಳದಿ ಬಣ್ಣ ಆಗಿದೆ ನೋಡಿ. ಈಗ ಇದು ರೆಡಿಯಾಗಿದೆ. ಅರಿಶಿನ ಎಲೆಯ ಕಡುಬು ರೆಡಿಯಾಗಿದೆ. ನೋಡಿ ಹೇಗಿದೆ ಅಂತ ನೀವು ಮಾಡಿ ಟ್ರೈ ಮಾಡಿ.